ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಗುದ್ನೆಪ್ಪನ ಮಠದ ಆಸ್ತಿ ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಗೆ ಸಂಬಂಧಿಸಿದ ಆಸ್ತಿ. ಸಾರ್ವಜನಿಕ ಹಿತಕ್ಕಾಗಿ ಸರ್ಕಾರಿ ಕಟ್ಟಡಗಳು ನಿರ್ಮಾಣ ಮಾಡಲು ತಡೆ ಯಾಕೆ? ಸಂಗಮೇಶ್ ಗುತ್ತಿ ಆಕ್ರೋಶ. ಕುಕನೂರ ಪಟ್ಟಣದ ಗುದ್ನೆಪ್ಪನ ಮಠದ ಆಸ್ತಿ ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಗೆ ಸಂಬಂಧಿಸಿದ ಆಸ್ತಿಯಾಗಿದೆ. ಅಲ್ಲಿ ಸಾರ್ವಜನಿಕ ಹಿತಕ್ಕಾಗಿ ಸರ್ಕಾರಿ ಕಚೇರಿ ಕಟ್ಟಡವನ್ನ ನಿರ್ಮಾಣ ಮಾಡಲು ಯಾಕೆ ತಡೆ ನೀಡಲಾಗ್ತಾ ಇದೆ? ಅಧಿಕಾರಿಗಳು ಸರ್ಕಾರ ಕೂಡಲೇ ಸೂಕ್ತ ಕ್ರಮ ತೆಗೆದುಕೊಂಡು ತಾಲೂಕಿಗೆ ಅವಶ್ಯಕವಿರುವಂತಹ ಮಿನಿ ವಿಧಾನಸೌಧ, ನ್ಯಾಯಾಲಯ ಸೇರಿ ಕಚೇರಿ ಕಟ್ಟಡಗಳ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಸಂಗಮೇಶ್ ಗುತ್ತಿ ಹೇಳಿದ್ದಾರೆ. ಪಟ್ಟಣದ ಶಿರೂರು ವೀರಭದ್ರಪ್ಪ ವೃತ್ತದಲ್ಲಿ ಕುಕನೂರ ತಾಲೂಕು ಹೋರಾಟ ಸಮಿತಿ ಹಮ್ಮಿಕೊಂಡಿದ್ದ ಕುಕನೂರ ಬಂದ್ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು. ತಾಲೂಕಿನ ಅಭಿವೃದ್ಧಿಗೆ ಗುದ್ನೆಪ್ಪನ ಮಠದ ಸ್ಥಳೀಯರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಗೆ ಒಳಪಡುವ ಜಾಗದಲ್ಲಿ ಅಕ್ರಮವಾಗಿ ಮನೆಯನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಆದರೆ ಸರ್ಕಾರಿ ಕಟ್ಟಡಗಳು ನಿರ್ಮಾಣ ಮಾಡಲು ಹೋದರೆ ಕೋರ್ಟ್ ಮೊರೆ ಹೋಗಿದ್ದಾರೆ. ಕೂಡಲೇ ಅಧಿಕಾರಿಗಳು ಅಲ್ಲಿ ಸರ್ಕಾರಿ ಕಟ್ಟಡಗಳು ನಿರ್ಮಾಣ ಅವಕಾಶ ಕಲ್ಪಿಸುವ ವ್ಯವಸ್ಥೆ ಮಾಡಬೇಕು. ಇಲ್ಲವಾದರೆ ಗುದ್ನೆಪ್ಪನ ಮಠದಲ್ಲಿ ಶ್ರೀ ರುದ್ರ ಮುನೀಶ್ವರ ದೇವಸ್ಥಾನ ಬಿಟ್ಟು ಅಕ್ರಮವಾಗಿ ನಿರ್ಮಾಣವಾಗಿರುವ ಎಲ್ಲಾ ಅನಧಿಕೃತ ಕಟ್ಟಡವನ್ನ ತೆರವುಗೊಳಿಸಬೇಕು ಅಂತ ಆಗ್ರಹಪಡಿಸಿದ್ರು. ನಂತರ ಹಿರಿಯ ಮುಖಂಡ ಸತ್ಯನಾರಾಯಣಪ್ಪ ಹರಪನಹಳ್ಳಿ ಮಾತನಾಡಿ, ಗುದ್ನೆಪ್ಪನ ಮಠದಲ್ಲಿ ಆಸ್ತಿ ಕೇವಲ ಹದಿನೆಂಟು ಜನ ಸೇವಾದಾರಿಗೆ ಅಷ್ಟೇ ಸೀಮಿತವಾಗಿಲ್ಲ. ತಾಲೂಕಿನ ಅಭಿವೃದ್ಧಿಗೆ ಅಡ್ಡಿಪಡಿಸಿ ಜಾತಿ ಜಾತಿಗಳ ಮಧ್ಯೆ ವೈಮನಸ್ಸನ್ನ ಮೂಡಿಸುವ ಕೆಲಸ ಮಾಡಬಾರದು. ನಿಮಗೆ ಸೂಕ್ತವಾದ ಭೂಮಿಯನ್ನ ಗುದ್ನೆಪ್ಪನ ಮಠದಲ್ಲಿ ಬೇರೆ ಕಡೆ ನೀಡುತ್ತೀವಿ ಅಂತ ಈಗಾಗಲೇ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಭರವಸೆ ಕೊಟ್ಟಿದ್ದಾರೆ. ಈಗಿದ್ರೂ ಕೂಡ ನೀವು ಆಡಳಿತ ಕಚೇರಿಗಳ ನಿರ್ಮಾಣಕ್ಕೆ ಅಡ್ಡಿಪಡಿಸುವುದು ಸರಿಯಾದ ಕ್ರಮವಲ್ಲ ಎಂದಿದ್ದಾರೆ. ಯುವ ಮುಖಂಡ ರಾಘವೇಂದ್ರ ಕಾತರಕಿ ಮಾತನಾಡಿ, ಕುಕನೂರು ತಾಲೂಕು ಕೇಂದ್ರವಾಗಿ ಇಷ್ಟು ವರ್ಷ ಆದರೂ ಕೂಡ ಸರ್ಕಾರಿ ಕಟ್ಟಡಗಳು ಆಗಲಿಲ್ಲ. ಸರ್ಕಾರಿ ಕಟ್ಟಡಗಳು ಆಗಬೇಕು ಅಂತ ಕುಕನೂರು ಬಂದ್ ಮಾಡಿ ಹೋರಾಟ ಮಾಡುತ್ತಿರುವುದು ನಮ್ಮ ದುರಂತ ಎಂದಿದ್ದಾರೆ.
ಕುಕನೂರು ಪಟ್ಟಣದ ಎಲ್ಲಾ ಸಂಘ ಸಂಸ್ಥೆಗಳು ಹಾಗೂ ವರ್ತಕರು ಹಾಗೂ ಎಲ್ಲಾ ಪರವಾಗಿ ಒಂದೆರಡು ಮಾತುಗಳನ್ನ ತಮ್ಮಲ್ಲಿ ಹಂಚ್ಕೊಳ್ತಾ ಇದ್ದೀನಿ ಸರ್. ಸರ್, ಈ ಸ್ಟ್ರೈಕ್ ಮಾಡಿರೋ ಉದ್ದೇಶ ನಮ್ಮ ಕುಕನೂರು ತಾಲೂಕು ಎರಡ್ ಸಾವಿರದ ಹದಿನೆಂಟರಾಗ ಆಗೈತೆ ಸರ್. ಅಲ್ಲಿಂದ ಇಲ್ಲಿವರೆಗೂ ಒಂದು ಕಟ್ಟಡ ಇಲ್ಲ. ನಿಮ್ಗೆಲ್ಲಾ ಮಾಹಿತಿ ಗೊತ್ತಿದೆ. ಆದ್ರೆ ಕಳೆದ ಒಂದು ಆರು ವರ್ಷದಿಂದ ನಾವು ಬರೇ ಇದಕ್ಕೆ ಒತ್ತಾಯ ಮಾಡ್ಕೊಂತಾನೆ ಬಂದಿದ್ದೀವಿ. ಇವತ್ತು ಸಂಘ ಸಂಸ್ಥೆಗಳು ಸ್ವಯಂ ಪ್ರೇರಿತವಾಗಿ ಬಂದ್ ಕರೆ ಕೊಟ್ಟು ತಮ್ಮಲ್ಲಿ ಇವತ್ತು ನಾವು ಕುಕನೂರು ಬಂದ್ ಮಾಡುವಂತ ಒಂದು ಇವತ್ತು ಕಾರ್ಯವನ್ನು ಮಾಡಿದ್ದಾರೆ. ಎಲ್ಲ ಸನ್ನಿವೇಶ ನಿರ್ಮಾಣವಾಗಿದೆ. ದಯವಿಟ್ಟು ತಾವು ಇದನ್ನ ಎಲ್ಲರೂ ಕೂಡಿ ನೋಡ್ಕೋಬೇಕು ಸರ್. ಆಮೇಲೆ ನಾವು ಇದು ಗುದ್ನೇಶ್ವರ ದೇವಸ್ಥಾನದ ಜಮೀನಿನ ಬಗ್ಗೆ ನಮ್ಮ ಹಿರಿಯರು ಮಾತಾಡಿದ್ರು ಸರ್. ಇಲ್ಲಿ ನಮ್ಮ ಊರಲ್ಲಿ ಗುದ್ನೇಶ್ವರ ದೇವಸ್ಥಾನ ಅಂತಂದ್ರೆ ಇದು ಯಾವುದೇ ಒಂದು ಜಾತಿಗೆ ಸೀಮಿತವಾದ ದೇವಸ್ಥಾನ ಇಲ್ಲ. ಅಲ್ಲಿ ಒಡ್ರು ಹೋಗಿ ನಮ್ಮ ಒಡ್ರು ಬೋಯಿ ಸಮಾಜದವರು ಹೋಗಿ ರಥ ಕಟ್ತಾರೆ, ಮುಸ್ಲಿಂ ಸಮಾಜದವರು ಎಲ್ಲರೂ ನಿಂತು ನಾವು ರಥ ಎಲ್ಲಾ ಸಮಾಜದವರು ಕುಂತು ತೇರು ಹೇಳ್ತೀವಿ. ಆಮೇಲೆ ಹಿರಿಯರು ಹೇಳ್ದಂಗ ಲಕ್ಷಾಂತರ ಜನ ಬೇರೆ ಬೇರೆ ಭಾಗದಿಂದ ಬರ್ತಾರೆ. ಆದ್ರೆ ಇವತ್ತು ಇದನ್ನ ಯಾವ ರೀತಿ ಬಿಂಬಿಸ್ ಮಾಡಕ್ ಬಿಂಬಿಸ್ತಿದಾರೆ ಅಂದ್ರೆ ಹಿರಿಯರು ಹೇಳ್ದಂಗ ಒಂದು ಇವರು ಒಂದು ದೇವಸ್ಥಾನ ಒಂದು ಜಾತಿಗೆ ಸೀಮಿತ ಆಯ್ತನ್ನ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮನ್ನ ಎಲ್ಲರನ್ನೂ ಒಂದು ಕೆಟ್ಟ ರೀತಿ, ಕುಕ್ನೂರ್ನವರೆಲ್ಲ ಒಂದು ಕೆಟ್ಟ ರೀತಿ ಅಂತ ನೋಡ್ತಾ ಇದ್ದಾರೆ. ಅದು ನಿಜವಾಗ್ಲೂ ಸಂಗತಿ. ಒಂದು ಜಾಲಿ ಬೆಳೆದದ್ದು ತಗೊಳಕ್ ಹೋದ್ರ ಮೇಲೆ ಅವ್ರ ಹಿರಿಯರ ಮೇಲೆ ಕೇಸ್ ಮಾಡಿಸ್ತಾರ. ಈ ರೀತಿ ಆದ್ರೆ ಯಾರು ಗುದ್ನೆ ಮಠದಲ್ಲಿ ಕಾಲಿಡ್ಬೇಕು ಸರ್? ಆಮೇಲೆ ನಿನ್ನೆ ಹೇಳಿದ್ರು, ಈಗ ಮೊನ್ನೆ ರಾತ್ರೋ ರಾತ್ರಿ ತಗೊಂಬಂದು ಸರ್ಕಾರದ ಒಂದು ಗುದ್ನೇಶ್ವರ ದೇವಸ್ಥಾನಕ್ಕೆ ಸರ್ಕಾರದ ಕೊಡುಗೆ ಶೂನ್ಯ. ಆಮೇಲೆ ಸರ್ ಅವರು ಪ್ರೆಸ್ ಸ್ಟೇಟ್ಮೆಂಟ್ ಕೊಡ್ತಾರೆ ಸರ್, ಇದನ್ನ ಭೂಗಳರ ಯಾರು ಅಂತಂದ್ರೆ ಸರ್ಕಾರ ಮತ್ತು ಸರ್ಕಾರದ ಅಧಿಕಾರಿಗಳು ಭೂಗಳರಂತ. ದಯವಿಟ್ಟು ನಾವು ಸರ್ಕಾರಕ್ಕೆ ನಾವು ನೀವು ಸರ್ ಈ ಜಾಗ ಕೊಟ್ಟಿರೋದು ಸರ್ಕಾರ ನಮಗೆ, ನಾವು ಯಾರನ್ನೂ ಒತ್ತಾಯ ಮಾಡ್ತಾ ಇಲ್ಲ. ನಮಗ ಒಟ್ಟಿಲ್ಲಿ ತಹಸೀಲ್ ಕಚೇರಿ ನಿರ್ಮಾಣ ಆಗ್ಲೇಬೇಕು ಸರ್. ಈಗ ನೀವು ಸರ್ಕಾರ ಗುರುತು ಮಾಡಿರಿ ಹೋಗಿ, ಆಮೇಲೆ ಹೈಕೋರ್ಟ್ ನ್ಯಾಯಾಧೀಶರು ಬಂದು ಅಲ್ಲಿ ನ್ಯಾಯಾಲಯ ನಿರ್ಮಾಣ ಮಾಡ್ಕಂತ ಮಾಡಿದ್ದು. ನಮಗೆ ಇದ್ರ ಬಗ್ಗೆ ಪ್ರಜ್ಞೆ ಇದೆ ಸರ್, ಇದು ಕೋರ್ಟಲ್ಲಿ ಇದೆ ಅಂತೇಳಿ. ಆದ್ರೆ ನಾವು ಒತ್ತಾಯ ನಿಮ್ನ ಎದಕ್ ಮಾಡ್ತಿದೀವಿ ಅಂದ್ರ ಇದು ವಿಳಂಬವಾಗಿ ವಿಳಂಬವಾಗಿ ನಮ್ಗೆ ಯಾವ್ದು ಕೋರ್ಟ್ನ ಆಗಲ್ಲ, ನಮ್ ನ್ಯಾಯಾಲಯ ಕಟ್ಟಡನೂ ಆಗಲ್ಲ, ಆಮೇಲೆ ತಹಸೀಲ್ ಕಚೇರಿನೂ ಆಗಲ್ಲ ಅಂತ ಒಂದು ಮನನೊಂದು ಇವತ್ತೆಲ್ಲ ಸಂಘ ಸಂಸ್ಥೆಗಳು ಇದನ್ನ ಕರೆ ಹೋಗ್ಬಿಟ್ಟಿದ್ದಾರೆ. ದಯವಿಟ್ಟು ನಾವು ನಿಮ್ಮ ಎಲ್ಲಾ ಕುಕ್ನೂರಿನ ಸ ಎಲ್ಲಾ ಸರ್ವ ಜನರ ಪರವಾಗಿ ನಿಮ್ಮಲ್ಲಿ ಒಂದು ದಯವಿಟ್ಟು ಕೊನೆಯ ಮನವಿ ಮಾಡ್ಕೊಂತೀವಿ ಸರ್. ನೀವು ನೀವು ನಿಗದಿಪಡಿಸಿರಿ ಜಗನ, ನಾವಲ್ಲ. ಆಮೇಲೆ ಇದರಲ್ಲಿ ಯಾವ ಶಾಸಕರ ಸಂಬಂಧ ಇಲ್ಲ, ಯಾರಿಲ್ಲ. ನೀವು ನಿಗದಿಪಡಿಸಿದ ಜಗಕ್ಕೆ ನಾವು ಒಪ್ಪಿಗೆ ಕೊಟ್ಟಿದ್ದೀವಿ. ಈಗ ನೀವು ಮತ್ತೆ ಅಲ್ಲಿ ಹೋಗಿ ಅವರು ಇದು ಮಾಡ್ತಾರೆ ಅಂತ ನೀವು ಸರ್ಕಾರದಿಂದ ಅದಕ್ಕೊಂದು ಸ್ಟೆಪ್ ತಗೊಳ್ಳಿ ಸರ್. ದಯವಿಟ್ಟು ಇದನ್ನ ನಾವು ಯಾವುದೇ ಒಂದು ಉದ್ದೇಶ ಕೆಟ್ಟ ಉದ್ದೇಶದಿಂದ ಮಾಡಿಲ್ಲ, ಎಲ್ಲಾ ಜನ ಹಿತಕ್ಕಾಗಿ ಮಾಡಿದ್ರೆ ಇವತ್ತ. ಇದನ್ನ ದಯವಿಟ್ಟು ನಾವು ಈ ಸದ್ಯದಲ್ಲಿ ಈ ಕಟ್ಟಡಗಳ ನಿರ್ಮಾಣಕ್ಕೆ ಸೂಕ್ತ ಕ್ರಮ ವಹಿಸಿ ಗುದ್ನೇಶ್ವರ ದೇವಸ್ಥಾನ, ರುದ್ರಮುನಿ ದೇವಸ್ಥಾನ ಅದು ಸರ್ಕಾರಿ ದತ್ತಿ ಧಾರ್ಮಿಕ ದತ್ತಿ ಇಲಾಖೆ ಜಾಗ ಸರ್. ಸರ್ಕಾರಿ ಧಾರ್ಮಿಕ ದತ್ತಿ ಇಲಾಖೆ ಅಂದ್ರೆ ಅದು ಸರ್ಕಾರದ ಜಮೀನು. ಸರ್ಕಾರದ ಜಮೀನು ಅಂದ್ರೆ ಅದು ಜನರಿಗೋಸ್ಕರ ಇರುವಂತ ಜಮೀನು. ಅದನ್ನ ಸರ್ಕಾರ ಕಟ್ಟಡಗಳನ್ನ ಮಾಡಿ ಎಲ್ಲಾ ಸರ್ಕಾರ ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಮ್ಮ ಎಲ್ಲಾ ಜನಗಳ ಪರವಾಗಿ, ಸಂಘ ಸಂಸ್ಥೆಗಳ ಪರವಾಗಿ ಮತ್ತು ಈ ಈ ಕೇಸನ್ನ ಬೇಗ ಪೂರ್ಣಗೊಳಿಸಿ ಅದನ್ನ ಕಟ್ಟಡಗಳ ನಿರ್ಮಾಣಕ್ಕೆ ತಾವು ಕ್ರಮ ತಗೊಂಡು ಆಮೇಲೆ ಅಲ್ಲಿಂದ ನಡೆದಂತ ಎಲ್ಲಾ ಸರ್. ಆಮೇಲೆ ಇನ್ನೊಂದು ಲಾಸ್ಟ್ ಕೊನೆ ಮಾತು ಸರ್. ಆಮೇಲೆ ನಾವು ಅದನ್ನ ಹೇಳಿದ್ರೆ ಗುದ್ನೆ ಮಾಡದ ಜಗದಾರ, ಈ ಗುದ್ನೆ ಮಾಡದ ಜಾಗದಾಗ ಯಾರೂ ಹಕ್ಕಿಲ್ಲ ಅಂತಂದ್ರೆ ಅಲ್ಲಿ ನಡೆದಂತ ಅಕ್ರಮ ಎಲ್ಲ ಅಕ್ರಮವಾಗಿ ಜಗ್ಗು ಜನ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವಕ್ಕೆಲ್ಲಕ್ಕೂ ಎಲ್ಲರೂ ಒಂದು ಒಂದು ಫೈನಲ್ ಮಾಡಿ ಗುದ್ನೇಶ್ವರ ದೇವಸ್ಥಾನ ಬಿಟ್ಟು ಎಲ್ಲರೂ ತೆರವುಗೊಳಿಸಿದ್ವಿ. ನಮ್ಗೆ ಅದಕ್ಕೂ ಒಪ್ಪಿಗೆ ಐತಿ. ಅಕ್ರಮ ಕಟ್ಟಡಗಳನ್ನ ನೆಲ ನೆಲಗೊಳಿಸಿ ನೆಲಸಮಗೊಳಿಸ್ಬಿಡ್ರಿ, ಬೇಡ ಬೇಡ. ಆದ್ದರಿಂದ ಇವತ್ತು ದಯವಿಟ್ಟು ನೀವು ಸೂಕ್ತ ಕ್ರಮ ಕೈಗೊಂಡು ಕಟ್ಟಡಗಳನ್ನ ಶೀಘ್ರಗತಿಯಲ್ಲಿ ನಿರ್ಮಾಣಗೊಳಿಸಬೇಕಂತ ನಾನು ಎಲ್ಲಾ ಸಂಘ ಸಂಸ್ಥೆಗಳ ಕುಕನೂರಿನ ಜನತೆ ಪರವಾಗಿ ತಮ್ಮಲ್ಲಿ ಕೇಳ್ಕೊಂತೀನಿ.
ಐತೆ, ಅದು ನಮ್ದು ಕರ್ಮ. ಯಾಕಂದ್ರೆ ಇದು ನಾವು ಯಾರೋ ಸ್ವಾಮಿಗಳ ವಿರುದ್ಧ, ಯಾವುದೇ ಬುದ್ಧಿ ಮಾಡೋರ ವಿರುದ್ಧ ಮಾಡ್ತಾ ಇಲ್ಲ. ಇದನ್ನ ನಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇಲ್ಲಿ ಆಗಿರೋದು ನ್ಯಾಯದ ವಿಳಂಬ. ಇವತ್ತು ಪೇಪರ್ನಾಗ ನೋಡಿದೆ ನಾನು, ಅರವತ್ತು ಸಾವಿರ ಕೇಸ್ಗಳು ಕೋರ್ಟ್ನಾಗ ಪೆಂಡಿಂಗ್ ಅದಾವ. ಅರವತ್ತು ಸಾವಿರ ಕೇಸ್ ಬರೀ Karnataka ದೊಳಗೆ. ಇಂಥ ಪರಿಸ್ಥಿತಿ ಒಳಗ ಇದು ಸುಪ್ರೀಂ ಕೋರ್ಟ್ ಆದೇಶನೂ ಆಗೈತೆ. ನನಗೆ ನಲವತ್ತು ವರ್ಷದಿಂದ ಗೊತ್ತೈತೆ, ಹದಿನೆಂಟು ಮಂದಿ ಸೇವಾದಾರರಿಗೆ ಇಪ್ಪತ್ತೆಂಟು ಎಕರೆ ಕೊಟ್ಟಿವಿ ಮಾಡಿವಂತ ಇದ್ದೈತೆ, ಬರ್ದು ಹಾಕೊಂಡಿರ್ಬೋದು ಟ್ರಿಬ್ಯುನಲ್ನಾಗ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಇವ್ರಿಗೆ ಚೆಕ್ ಬಂದಿ ಕೊಟ್ಟಿಲ್ಲ, ಸರ್ವೆ ನಂಬರ್ ಕೊಟ್ಟಿಲ್ಲ. ನಾಲ್ಕುನೂರು ಎಕರೆ ಜಾಗ ಐತೆ, ಇನ್ನೂ ಬೇಕಾದಷ್ಟು ಜಾಗ ಐತೆ. ಆ ಕಡೆ ಮಾರ್ಕ್ ಮಾಡಿಸ್ಕೊಳ್ಳಿ, ತಮ್ಮ ಆದೇಶ ಮಾಡ್ಕೊಂಡು ಮಾರ್ಕ್ ಮಾಡಿಸ್ಕೊಡ್ರಿ, ಅಲ್ಲಿ ಬೋರ್ ಹಾಕಿಸ್ಕೊಡ್ತೀವಿ ಬೇಕಾದ್ರೆ. ಆದ್ರೆ ಭಾವನಾತ್ಮಕವಾಗಿ ಮನೆ ಮನೆಗೆ ಹೋಗಿ ಪಟ್ಟಿ ಎತ್ತಿ ಜನರನ್ನ ಇದು ಒಂದು ಹದಿನೆಂಟು ಮಂದಿ ವ್ಯಕ್ತಿಗತವಾಗಿ ಸಂಬಂಧಪಟ್ಟಂತ ಹೊರತಾಗಿ ಅದು ಯಾವುದೇ ರೀತಿಯ ಮಠಕ್ಕೆ ಸಂಬಂಧಪಟ್ಟದ ವಿಷಯ ಅಲ್ಲ, ಆ ಊರಿಗೆ ಸಂಬಂಧಪಟ್ಟ ವಿಷಯ ಅಲ್ಲ. ಆ ಊರನ್ನಕ್ಕೆ ನಮ್ದು ಒಂದು ಕುಕ್ನೂರಿನ ವಾರ್ಡ್ ಅದು. ಆ ನಾವು ಅಣ್ತಂಬಳಾಗಿ ಎಷ್ಟು ದಿವಸ ನೋಡ್ರಿ, ನಾವು ಸರ್ವಧರ್ಮದ ಹೇಳ್ತೀನಿ ನಿಮ್ಗೆ, ಸತ್ರು ಐನರ್ ಬೇಕು, ಕೆಟ್ಟರು ಐನರ್ ಬೇಕು. ಪರಿಸ್ಥಿತಿ ಹೆಂಗ್ ತಂದಿಟ್ರಂದ್ರ ನಾವೆಲ್ಲರೂ ಐನರ್ ವಿರುದ್ಧ, ಹಿಂದೂ ಎಲ್ಲರೂ ಐನರ್ ವಿರುದ್ಧನ ಲೆಕ್ಕಕ್ಕೆ ತಂದಿಟ್ಟಾರ ಈಗ. ಅದನ್ನ ಅರ್ಥ ಮಾಡ್ಕೋಬೇಕು. ಈಗ ದೇವನಂತ ಜಾತ್ರೆ ಮತ್ತೆ ನಿನ್ನೆ.
ಬೆಳಗ್ಗೆ ಒಂಬತ್ತು ಗಂಟೆಗೆ ಶಿರೂರು ವೀರಭದ್ರಪ್ಪ ವೃತ್ತದಿಂದ ಆರಂಭವಾದ ಪ್ರತಿಭಟನಾ ಮೆರವಣಿಗೆ ತೇರಿನಗಟ್ಟಿ, ಕೋಳಿಪೇಟೆ ಮೂಲಕ ಅಂಬೇಡ್ಕರ್ ವೃತ್ತದವರೆಗೆ ಸಾಗಿ ಪುನಃ ವೀರಭದ್ರಪ್ಪ ವೃತ್ತಕ್ಕೆ ತಲುಪಿತು. ಸ್ಥಳಕ್ಕೆ ಉಪವಿಭಾಗ ಅಧಿಕಾರಿ ಕ್ಯಾಪ್ಟನ್ ಮಹೇಶ್ ಮಾಲಗಿತ್ತಿ ಭೇಟಿ ಕೊಟ್ಟು ಮನವಿ ಸ್ವೀಕರಿಸಿದರು. ಈ ವೇಳೆ ಅಂಬೇಡ್ಕರ್ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಅಂಗಡಿ ಮುಂಗಟ್ಟುಗಳು ಸಂಪೂರ್ಣವಾಗಿ ಬಂದಾಗಿದ್ದು ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಹೋರಾಟದಲ್ಲಿ ಶರಣಪ್ಪ ಗಾಂಜಿ, ಕಾಸಿಂ ಸಾಬ್ ತಳಕಲ್, ರೆಹಮಾನ್ ಸಾಬ್ ಮಕ್ಕಪ್ಪನವರ್, ರಾಮಣ್ಣ ಬಂಕದಮನಿ, ಗಗನ್ ನೋಟಗಾರ್, ಉದಯ್ ರಾಯರೆಡ್ಡಿ, ಈರಣ್ಣ ಯಲಬುರ್ಗಾ, ತಿಮ್ಮಣ್ಣ ಚೌಡಿ, ಶ್ರೀನಿವಾಸ ದೇಸಾಯಿ, ಮಲಿಯಪ್ಪ ಅಣ್ಣಿಗೇರಿ, ಸಿದ್ದಯ್ಯ ಕಳಿಮಠ, ಮಹೇಶ್ ಗಾವರಾಳ, ಈಶಪ್ಪ ಸಬರದ್, ನಿಂಗಪ್ಪ ಗೊರ್ಲೆಕೊಪ್ಪ, ಮುತ್ತು ವಾಲ್ಮೀಕಿ, ಪರಶುರಾಮ್ ಸಕ್ರನವರ, ಅಂದಪ್ಪ ಹುರುಳಿ, ಪ್ರಶಾಂತ ಆರು ಬೆರಳಿನ ಬಸವರಾಜ್ ಜಂಗ್ಲಿ, ಎಂಎಚ್ ಉಜ್ಜಮ್ಮನವರ್, ಯಲ್ಲಪ್ಪ ಕಲ್ಮನಿ, ಲಕ್ಷ್ಮಣ್ ಬಾರಿಗಿಡದ, ಶ್ರೀಧರ್ ಭಂಡಾರಿ ಸೇರಿ ಮತ್ತಿತರರು ಹಾಜರಿದ್ದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.